ಕಳೆದ 6 ವರ್ಷಗಳಿಂದ ಗುರುತಿಸಲ್ಪಟ್ಟಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಕ್ಯಾಟರಿಂಗ್ ಮಾಲೀಕರ ಸಂಘದಿಂದ ಸರ್ಕಾರಕ್ಕೆ ಹಲವಾರು ಬೇಡಿಕೆಗಳನ್ನು ಮನವಿ ಮುಖಾಂತರ ನೀಡಲಾಗಿದೆ ಎಂದು ಅಧ್ಯಕ್ಷರಾದ ಅಬ್ದುಲ್ ರಶೀದ್ ತಿಳಿಸಿದರು. ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಸುಮಾರು 6 ವರ್ಷಗಳ ಹಿಂದೆ ಈ ಸಂಘಟನೆಯನ್ನ ಪ್ರಾರಂಭಿಸಿದ್ದು, ಕ್ಯಾಟರಿಂಗ್ ಸರ್ವಿಸ್ ನೀಡುವ ಎಲ್ಲಾ ಕಾರ್ಮಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸ್ಥಾಪಿಸಿದ್ದೇವೆ. ಮಂಗಳೂರು ಮಹಾನಗರದಿಂದ ಪರವಾನಗಿ ಪಡೆದು ಕ್ಯಾಟರಿಂಗ್ ಸರ್ವಿಸ್ ಮಾಡಬೇಕೆಂದು ತಿಳಿಸಿದೆವು. ಆದರೆ ಇದುವರೆಗೂ ಕೇವಲ 250 ಜನ ಮಾತ್ರ ನಮ್ಮ ಸಂಘಕ್ಕೆ ನೋಂದಾವಣಿಯಾಗಿದ್ದಾರೆ. ಆದರೆ ಇನ್ನು ಹಲವರು ಕ್ಯಾಟರಿಂಗ್ ಸರ್ವಿಸ್ನವರು ಪರವಾನಗಿ ಪಡೆಯದೆ ಕ್ಯಾಟರಿಂಗ್ ವ್ಯಾಪಾರ ನಡೆಸುತ್ತಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ನಾವು ಮಂಗಳೂರು ಮಹಾನಗರ ಪಾಲಿಕೆಗೆ ಮನವಿಯನ್ನ ನೀಡಿದ್ದೇವೆ. ಅಲ್ಲದೆ ಸ್ಥಳೀಯ ಶಾಸಕರ ಗಮನಕ್ಕೂ ತಂದಿದ್ದೇವೆ. ಸರ್ಕಾರದ ಆದೇಶಕ್ಕೆ ತಕ್ಕಂತೆ ಕ್ಯಾಟರಿಂಗ್ ಸರ್ವಿಸ್ ಮಾಡಬೇಕು ಎಂದ ಅವರು, ಮಂಗಳೂರಿನಲ್ಲಿ 1000ಕ್ಕೂ ಅಧಿಕ ಕ್ಯಾಟರಿಂಗ್ ಸರ್ವಿಸ್ ಇದ್ದು, ಅದರಲ್ಲಿ ಕೇವಲ 250 ಮಂದಿ ಪರವಾನಗಿ ಪಡೆದಿದ್ದು, ಇನ್ನುಳಿದವರು ಪರವಾನಗಿ ಪಡೆಯದೆ 250 ಮಂದಿ ಪರವಾನಗಿ ಪಡೆದಿದ್ದವರ ಹಣದ ಸವಲತ್ತುಗಳನ್ನ ಮೂಡಾಯಿಂದ ಬಳಸಿಕೊಳ್ತಿದ್ದಾರೆ ಎಂದ ಅವರು, ಪರವಾನಗಿ ಪಡೆಯದೆ ಕ್ಯಾಟರಿಂಗ್ ಮಾಡೋದು ಅಕ್ರಮ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಅಬ್ದುಲ್ ರಶೀದ್, ಸುಧಾಕರ್ ರೈ, ನಾರಾಯಣ ಸ್ವಾಮಿ, ಅಭಿಜಿತ್ ಹಾಜರಿದ್ದರು.
ಜನಪ್ರತಿನಿಧಿಗಳಿಗೆ ನಮ್ಮ ಮನವಿಯನ್ನು ನೀಡಿರುತ್ತೇವೆ. ಈ ಮನವಿಯನ್ನು ಜಾರಿಗೊಳಿಸಬೇಕಾದ್ರೆ ನಮಗೆ ನಮ್ಮ ಪತ್ರಿಕಾ ಮಾಧ್ಯಮದ ಸಹಕಾರ ಮತ್ತು ಸಹಕಾರ ಬಹಳ ಅತ್ಯಗತ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಇಂದಿನ ನಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ಅಬ್ದುಲ್ ರಶೀದ್ ರವರು ಇದ್ದಾರೆ. ಇವರನ್ನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಸುಧಾಕರ್ ಕಾಮತ್ ರವರಿದ್ದಾರೆ. ಇವರನ್ನು ಕೂಡ ಈ ಸಂದರ್ಭದಲ್ಲಿ ಬಹಳ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಅಲ್ಲದೆ ನಮ್ಮ ಸಂಘದ ಮಾಜಿ ಅಧ್ಯಕ್ಷರಾದ ರಾಜಗೋಪಾಲ್ ರೈ ಅವರಿದ್ದಾರೆ. ಹಾಗೆ ದೀಪಕ್ ಕೋಟ್ಯಾನ್ ರವರಿದ್ದಾರೆ, ಅನೀಶ್ ಶೇಖ್ ಮೊಹಮ್ಮದ್ ರವರಿದ್ದಾರೆ. ಇವರನ್ನು ಕೂಡ ಸ್ವಾಗತವನ್ನು ಮಾಡುತ್ತಾ, ಹಾಗೆ ನಮ್ಮ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ರಾಜೇಶ್ ಕೊಂಚಾಡಿ ಅವರಿದ್ದಾರೆ. ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಹಾಗೆ ನಮ್ಮ ಬಂಟ್ವಾಳ ವಲಯದ ಅಧ್ಯಕ್ಷರಾದ ನಾರಾಯಣ್ ಸುವರ್ಣ ಅವರಿದ್ದಾರೆ. ಅದೇ ರೀತಿ ನಮ್ಮ ಸಂಘದ ಪದಾಧಿಕಾರಿಗಳು, ಎಲ್ಲಾ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡುತ್ತಾ ಮುಂದಿನ ಈ ಒಂದು
ಎಲ್ಲರಿಗೂ ನಮಸ್ಕಾರ. ಕ್ಯಾಟರಿಂಗ್ ಮಾಲಕರ ಸಂಘ ಮಂಗಳೂರು ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಂದಂತಹ ನನ್ನ ಎಲ್ಲ ಮಿತ್ರರಿಗೂ, ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ, ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಸುಮಾರು 6 ವರ್ಷದಿಂದ ನಮ್ಮ ಈ ಸಂಘಟನೆ ಪ್ರಾರಂಭಿಸಿ ನಮ್ಮೊಂದು ಉದ್ದೇಶವಾಗಿರುತ್ತದೆ. ನಾವೆಲ್ಲರೂ ಎಲ್ಲರನ್ನು ನಮ್ಮ ಕ್ಯಾಟರಿಂಗ್ ಸಂಸ್ಥೆಯನ್ನು ಎಲ್ಲರನ್ನು ಒಗ್ಗೂಡಿಸಿ ಒಂದು ಸಂಸ್ಥೆಯನ್ನಾಗಿ ಮಾಡಬೇಕಂತೇಳಿ ನಾವೆಲ್ಲರೂ ಸೇರಿ ಇದನ್ನು ಸಂಸ್ಥೆಯನ್ನು ಹುಟ್ಟುಹಾಕಿದ್ದೇವೆ. ಆದರೆ 6 ವರ್ಷದಿಂದ ನಮಗೆ ಇರುವಂತಹ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆ ಇತ್ತು. ಇದನ್ನೆಲ್ಲ ನಾವೊಂದು ಒಗ್ಗೂಡಿ ಸಾಧಾರಣ ಒಂದು 6 ವರ್ಷದಲ್ಲಿ ಅದನ್ನು ಪರಿಹರಿಸಿ ನಿಭಾಯಿಸ್ತಾ ಬಂದಿರ್ತೇವೆ. ಈಗ ನಮಗೆ ಮಂಗಳೂರು ದಕ್ಷಿಣ ಕನ್ನಡ ಅಂದರೆ ಒಂದು ಸ್ಮಾರ್ಟ್ ಸಿಟಿ ಆಗುವಂತಹ ಒಂದು ಜಿಲ್ಲೆ ಆಗಿರುವುದರಿಂದ ನಾವು ಆಹಾರ ಪದ್ಧತಿ, ಇಲ್ಲಿರುವಂತಹ ಆಹಾರ ಪದ್ಧತಿ, ನಾವು ಕೊಡುವಂತಹ ಆಹಾರದ ಒಂದು ಕ್ವಾಲಿಟಿ, ಸ್ವಚ್ಛತೆ, ಇದರ ಬಗ್ಗೆ ನಾವು ಸರ್ವೆ ಮಾಡಿ ಗುಣಮಟ್ಟವನ್ನು ಒಳ್ಳೆ ರೀತಿಯಲ್ಲಿ ನಾವು ಮಾಡಬೇಕಂತ ಹೇಳಿ ಕ್ಯಾಟರಿಂಗ್ ಸಂಘದ ಎಲ್ಲ ಸದಸ್ಯರು ಒಗ್ಗೂಡಿ ಎಲ್ಲರೂ ಇದಕ್ಕೆ ಪರವಾನಗಿಯನ್ನು ಪಡೆದು ಈ ಕ್ಯಾಟರಿಂಗ್ ಯಾರೆಲ್ಲ ಮಾಡ್ತಾ ಇದ್ದಾರೆ ಇವರಿಗೆಲ್ಲರೂ ಸರ್ಕಾರದ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರವಾನಗಿಯನ್ನು ಪಡೆದು ಈ ಸಂಸ್ಥೆಯನ್ನು ಅವರು ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮೆಲ್ಲರ ತೀರ್ಮಾನವಾಗಿತ್ತು. ಆದರೆ ನಮ್ಮಲ್ಲಿ 6 ವರ್ಷದಲ್ಲಿ ಕೇವಲ 250 260 ಜನರು ಮಾತ್ರ ನಮ್ಮ ಸಂಸ್ಥೆಯಲ್ಲಿ ನೋಂದಾವಣಿ ಮಾಡಿರ್ತಾರೆ. ನೋಂದಣಿ ಮಾಡಬೇಕಿದ್ರೆ ನಮ್ಮ ಹತ್ರ ಪರವಾನಗಿ ಇದ್ದವರನ್ನು ಮಾತ್ರ ನಾವು ತಕೊಳ್ತಾ ಇದ್ದೇವೆ. ಪರವಾನಗಿ ಇಲ್ಲದಿದ್ದರೆ ನಾವು ಅವರನ್ನು ಯಾರನ್ನು ನಮ್ಮ ಸಂಸ್ಥೆಗೆ ಸೇರಿಸ್ತಾ ಇಲ್ಲ. ನಾವು ಈ ಮನವಿಯನ್ನು 6 ವರ್ಷದಿಂದ ಮಹಾನಗರ ಪಾಲಿಕೆ ಇವರ ಗಮನಕ್ಕೆ ಇದಕ್ಕಿಂತ ಮುಂಚೆ ನಾವು ಕೊಟ್ಟಿರುತ್ತೇವೆ. ಆದರೆ ಯಾವುದೇ ನಮಗೆ ಸ್ಪಂದನೆ ಸಿಕ್ಕಿರುವುದಿಲ್ಲ. ಆದ ಕಾರಣ ಈ ಸ್ಮಾರ್ಟ್ ಸಿಟಿ ಆಗುವ ಉದ್ದೇಶದಿಂದಾಗಿ ಈಗ ಸರ್ಕಾರದ ಈ ಆಹಾರ ಪದ್ಧತಿ, ಆಹಾರದಲ್ಲಿ ಬರುವಂತಹ ಕ್ವಾಲಿಟಿ, ಫುಡ್ ಕಲರ್ ತುಂಬಾ ಕಡೆ ಈ ಕ್ವಾಲಿಟಿಯಲ್ಲಿ ತುಂಬಾ ಇದಾಗುವ ಕಾರಣ ನಮ್ಮ ಸಂಸ್ಥೆಗೆ ತುಂಬಾ ಕೆಟ್ಟ ಹೆಸರು ಬರ್ತಾ ಇದೆ. ಆದ ಕಾರಣ ನಾವು ಇದನ್ನು ಅರಿತು ನಮಗೆ ಗುಣಮಟ್ಟವನ್ನು ಒಳ್ಳೆ ರೀತಿಯಲ್ಲಿ ಕೊಂಡೋಗ್ಬೇಕು, ಮಾಡಬೇಕು. ನಾವು ಕ್ಯಾಟರಿಂಗ್ ಸಂಸ್ಥೆಯನ್ನು ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಬೆಳೆಸಿಕೊಂಡು ಹೋಗ್ಬೇಕೆಂಬ ನಮ್ಮ ಒಂದು ಅಭಿಲಾಷೆ. ಆದ ಕಾರಣ ಸರ್ಕಾರ ಮತ್ತು ನಾವು ಮಹಾನಗರ ಪಾಲಿಕೆ ಹತ್ರ ಮನವಿ ಏನಂತ ಹೇಳಿದ್ರೆ, ನಾವು ನಿನ್ನೆ ಕೂಡ ಕೊಟ್ಟಿರ್ತೇವೆ, ಮತ್ತೆ ಜಿಲ್ಲಾಧಿಕಾರಿ ಅವರಿಗೂ ಕೂಡ ಮನವಿಯನ್ನು ಕೊಟ್ಟಿರುತ್ತೇವೆ. ಇಲ್ಲಿ ಜನಪ್ರತಿಯಾದಂತಹ ಜನಪ್ರತಿನಿಧಿ ಅವರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿರುತ್ತೇವೆ. ಈ ಮನವಿಯನ್ನು ಕೊಟ್ಟು ನಾವು ನಿನ್ನೆ ಮಹಾನಗರ ಪಾಲಿಕೆ ಮೇಯರ್ ಅವರಿಗೂ ಕೂಡ ನಿನ್ನೆ ಮನವಿಯನ್ನು ಮುಟ್ಟಿಸುತ್ತೇವೆ. ಆದ ಕಾರಣ ಈ ಮನವಿಯಲ್ಲಿ ನಮ್ಮ ಉದ್ದೇಶ ಒಂದೇ ಆಗಿರ್ತದೆ. ಯಾರೇ ವ್ಯಾಪಾರ ಮಾಡುವುದಾದ್ರೂ ಕೂಡ, ಕ್ಯಾಟರಿಂಗ್ ವ್ಯಾಪಾರ ಮಾಡುವವರನ್ನು ನಮ್ಮದೇನು ಅವ್ರು ಮಾಡ್ಲಿಕ್ಕೆ ಬಾರದು, ಇವ್ರು ಮಾಡ್ಲಿಕ್ಕೆ ಬಾರದು ಎಂಬ ನಮ್ಮ ಉದ್ದೇಶ ಏನಿಲ್ಲ. ಎಲ್ಲರೂ ಮಾಡಬಹುದು. ಮಾಡುವಾಗ ಒಂದು ಕ್ರಮಬದ್ಧವಾಗಿ ಯಾವ ರೀತಿ ನೀವು ನಿಮ್ಮ ಹತ್ರ ಒಂದು ಈಗ ಕಿಚನ್ ಇರ್ತದೆ, ಶೆಡ್ ಇರ್ತದೆ, ಒಂದು 800-500 ಸ್ಕ್ವೇರ್ ಫೀಟ್ ಇತ್ತು. ಅಲ್ಲಿಯ ಸ್ವಚ್ಛತೆ ಅಲ್ಲಿ ಯಾವ ರೀತಿ ಇರಬೇಕು, ಜನರಿಗೆ ನೀವು ಫುಡ್ ಸಪ್ಲೈ ಮಾಡುವಾಗ ಯಾವ ರೀತಿ ನೀವು ಕೊಂಡೋಗ್ಬೇಕು, ಗುಣಮಟ್ಟವನ್ನು ಕಾಪಾಡಿಕೊಂಡು ಬರಬೇಕು, ಇದಕ್ಕೆಲ್ಲ ಒಂದು ರೀತಿ ಬರ್ಬೇಕಿದ್ರೆ ನೀವು ಪರವಾನಗಿಯನ್ನು ಪಡ್ಕೊಂಡು, ನಾವು ವರ್ಷಕ್ಕೆ ಏನ್ ಹೇಳಿದ್ರು ಒಂದೊಂದು ಕ್ಯಾಟರಿಂಗ್ ಅವರು 25, 30, 50 ಸಾವಿರ ಕಟ್ಟುವವರು ಕೂಡ ಇದ್ದೇವೆ. ಯಾಕೆಂತ ಹೇಳಿದ್ರೆ ನಮ್ದು ಫೀಸ್ ಅಷ್ಟು ಬರ್ತಾ ಉಂಟು, ರಿನ್ಯೂವಲ್ ಫೀಸ್. ನಾವೆಲ್ಲವನ್ನು ಈ ಫೀಸ್ ಕಟ್ಟಿ ಈ ವ್ಯಾಪಾರ ಮಾಡ್ತಾ ಇದ್ದೇವೆ. 250, 260 ಜನ. ಇಲ್ಲಿ ಮಂಗಳೂರಲ್ಲಿ ಏನ್ ಹೇಳಿದ್ರೆ ಒಂದು 1,000 ಜನ ಕ್ಯಾಟರಿಂಗ್ ಮಾಡ್ತಾ ಇದ್ದಾರೆ. 1,000 ಮಿಗಿಲಾಗಿ ಇದ್ದಾರೆ ಹೆಚ್ಚಿನ ಅಂಶ. ನಮ್ಮ ಹತ್ರ ಇರುವುದು 260. ಈ ನಮ್ಮ 260 ಜನರು ಕಟ್ಟುವಂತಹ ಈ ಫೀಸ್ ಏನಿದೆ, ಇದರ ಬೆನಿಫಿಟ್ ಅನ್ನು ಈ 750 ಜನರು ಪಡ್ಕೊಳ್ತಾ ಇದ್ದಾರೆ. ಏನಾದ್ರು ಗಾರ್ಬೇಜ್ ಕೊಂಡು ಹೋಗುದಿರ್ಬಹುದು, ಅಥವಾ ಬೇರೆ ಏನಾದ್ರು ಕ್ಲೀನಿಂಗ್, ಅಥವಾ ಮಹಾನಗರ ಪಾಲಿಕೆಯವರು ಫ್ರೀ ಆಗಿ ಅವರಿಗೆ ಒಂಥರ ಸರ್ವಿಸ್ ಅನ್ನು ಕೊಡ್ತಾ ಇದ್ದಾರೆ. ನಾವು ಇವಾಗ ಮನವಿಯಲ್ಲಿ ತಿಳಿಸಿರುವುದೇನೆಂದರೆ, ನಮಗೆ ನೀವು ವ್ಯಾಪಾರ ಮಾಡಿ ಕ್ರಮಬದ್ಧವಾಗಿ ಸರ್ಕಾರ ಮತ್ತು ಮಹಾನಗರ ಪಾಲಿಕೆಯಿಂದ ನೀವು ಪರವಾನಗಿಯನ್ನು ಪಡ್ಕೊಂಡು ನೀವು ವ್ಯಾಪಾರವನ್ನು ಮಾಡ್ಕೊಳ್ಳಿ. ನಮ್ಮ ಹತ್ರ ಮೆಂಬರ್ ಆಗೋದು ಬಿಡುದು ಮತ್ತೆ ಅದು ಇನ್ನೊಂದು ವಿಷಯ. ಯಾಕೆಂತ ಹೇಳಿದ್ರೆ ಕೆಲವರು ಆಗ್ತಾರೆ ಮೆಂಬರ್, ಕೆಲವರು ಆಗೋದಿಲ್ಲ, ಕೆಲವರಿಗೆ ಸಮಸ್ಯೆ ಇರ್ತದೆ. ಆದ ಕಾರಣ ಈ ಪರವಾನಗಿ ಇಲ್ಲದವರು ಪರವಾನಗಿ ಇದ್ದವರ ಹತ್ರ ಕಾಂಪಿಟೇಷನ್ ಅಲ್ಲಿ ಕೂಡ ವ್ಯಾಪಾರ ಮಾಡ್ತಾ ಇರ್ತಾರೆ. ಇದು ಕೂಡ ನಮಗೆ ತುಂಬಾ ಅಡಚಣೆ ಆಗ್ತಾ ಉಂಟು. ಆದ ಕಾರಣ ನಮ್ಮ ಉದ್ದೇಶ ಒಂದೇ ಆಗಿರ್ತದೆ, ತಾವೆಲ್ಲರೂ ವ್ಯಾಪಾರ ಮಾಡಿ, ಆದರೆ ಮುಂದಿನ ದಿನಗಳಲ್ಲಿ ತಾವು ಪರವಾನಗಿ ಇಲ್ಲದೆ ನೀವು ಊಟ ಕ್ಯಾಟರಿಂಗ್ ಇದು ವ್ಯಾಪಾರ ಮಾಡುವುದಾದರೆ ಅದಕ್ಕೆ ನಮ್ಮ ಹೋರಾಟ ಇದಕ್ಕಿಂತ ಹೆಚ್ಚಾಗಿ ನಾವು ಮಾಡಬೇಕಾಗ್ತದೆ. ಈ ಹೋರಾಟದಲ್ಲಿ ನಮ್ಮ ಎಲ್ಲ ಸಂಘದ ಸದಸ್ಯರು ನಮ್ಮೊಂದಿಗೆ ಕೈ ಜೋಡಿಸಿರ್ತಾರೆ. ಆದ ಕಾರಣ ನಮ್ಮದು ಒಂದೇ ಮನವಿ ಪತ್ರಕರ್ತರ ಹತ್ರ, ಈ ಸಮಸ್ಯೆಗೆ ತಾವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕಂತ ಇಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅಲ್ಲ, ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಬೇಕಂತ ನಾವು ಹೇಳುವುದಲ್ಲ, ಪರವಾನಿಗೆ ಮುಖ್ಯವಾಗಿರ್ತದಂತೆ.
ಪರವಾನಗಿ.
ಕಾರ್ಪೊರೇಷನ್ ನಲ್ಲಿ ನಾವು ರಿಜಿಸ್ಟರ್ ಮಾಡಿಯೇ ವ್ಯಾಪಾರ ಮಾಡಬೇಕು. ನಿಜವಾಗಿ ಮಾಡದಿದ್ರೆ ಅದು ಇಲ್ಲಿಗಲ್ ಅಂತ ಆಗ್ತದೆ. ಈಗ ನಮ್ದು ಒಂದು ದೇಶ ಇಲ್ಲಿಗಲ್ ಕ್ಯಾಟರಿಂಗ್ ಎಲ್ಲ ಇದ್ದರೆ ಅದು ಲೀಗಲ್ ಆಗ್ಬೇಕಂತೇಳಿ. ಯಾಕೆಂತ ಹೇಳಿದ್ರೆ ಉದ್ಯಮಕ್ಕೆ ಒಂದು ಗೌರವ ಬರ್ತದೆ. ಯಾಕೆ ಒಂದು ಇಲ್ಲದಿದ್ರೆ ಅವರು ರೇಟಲ್ಲಿ ಕಾಂಪಿಟಿಷನ್ ಮಾಡಿ ಉದ್ಯಮಕ್ಕೆ ಒಂದು ಕೆಟ್ಟ ಹೆಸರು ಬರ್ತದೆ, ಮತ್ತೆ ಸರ್ಕಾರದ ಆದಾಯ ಸಹ ಕಮ್ಮಿ ಆಗ್ತದೆ. ಮತ್ತೊಂದು ನಮ್ಮ ಬೇಡಿಕೆ ಅಂತ ಹೇಳಿದ್ರೆ, ಈಗ ಎಲ್ಲ ಇಲ್ಲಿ ಯಾವುದು ಮದುವೆ ಸಮಾರಂಭ ನಡೆಯುವಂತ ಯಾವ ಇದು ಇದೆಯಾ ಮಾಲ್ಗಳಲ್ಲಿ, ಅಲ್ಲಿ ಎಲ್ಲ ಡಸ್ಟ್ಬಿನ್ ಒಂದು ಕಾರ್ಪೊರೇಷನ್ ಕಡ್ಡಾಯವಾಗಿ ಇರ್ಬೇಕಂತೇಳಿ. ಯಾಕೆಂತ ಹೇಳಿದ್ರೆ ನಮ್ದು ಅಲ್ಲಿ ಪ್ಲಾಸ್ಟಿಕ್ ಲೋಟ ಮತ್ತೆ ಇದು ಗ್ಲಾಸ್ ಯೂಸ್ ಮಾಡಿದಂತ ಪೇಪರ್ ಇಂಥದನ್ನೆಲ್ಲ ನಾವು ಅಲ್ಲಿ ಹಾಕಿ ಅದು ಕಾರ್ಪೊರೇಷನ್, ಯಾಕಂದ್ರೆ ನಮ್ದು ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ.
ಟ್ಯಾಕ್ಸ್ ತಗೊಳ್ತಾರೆ.
1 ಲಕ್ಷದವರೆಗೆ ಸಹ ಈಗ ಸ್ವಲ್ಪ ಸ್ವಲ್ಪ 50,000ದವರೆಗೆ ಬಂದಿದೆ ವರ್ಷಕ್ಕೆ ಒಂದೊಂದು ಲೈಸೆನ್ಸ್ ಅವರು ಕಟ್ತಾ ಇದ್ದೇವೆ.
ಟ್ಯಾಕ್ಸ್ ಕಟ್ಟುವವರಿಗೆ.
ಇಂಥ ವ್ಯವಸ್ಥೆಗೆಲ್ಲ ಒಂದು ನ್ಯಾಯ ದೊರಕಬೇಕಂತೇಳಿ. ಅಂದ್ರೆ ನಿಮ್ಗೆ ಗೊತ್ತಿದೆ, ಈಗ ಎಲ್ಲಿ ಹಾಕುದು ಪ್ಲಾಸ್ಟಿಕ್ ಅನ್ನೆಲ್ಲ ಕೊಂಡೋಗುದು ಎಲ್ಲಿ? ಅದನ್ನು ಕಾರ್ಪೊರೇಷನ್ ವ್ಯವಸ್ಥೆ ಮಾಡಬೇಕು. ನಮಗೆ ಕೊಂಡೋಗ್ಲಿಕ್ಕೆ ಬಿರುದಿಲ್ಲ. ನಮ್ಗೆ ಎಲ್ಲಿ ಹಾಕಿದ್ರೆ ಅಲ್ಲಿ ಕೇಸ್ ಹಾಕ್ತಾರೆ. ಮತ್ತೆ ವೇಸ್ಟ್ ಉಳಿದಂತ ಈ ಯಾವುದು ಅನ್ನ ಪದಾರ್ಥ ನಾವೇನು ಕೊಂಡೋಗ್ತೇವೆ, ಅದನ್ನ ನಾವೇ ಕೊಂಡೋಗ್ತೇವೆ ವಾಪಸ್. ಅದು ಎಲ್ಲಿಯಾದ್ರೂ ಅಲ್ಲಿ ಕೆಳಗೆ ಬಿದ್ದರೆ ಅಂತದನ್ನೆಲ್ಲ ಶೇಖರಣೆ ಮಾಡ್ಲಿಕ್ಕೆ ಅವರದ್ದು ಡಸ್ಟ್ ಬಿನ್ ಎಲ್ಲ ಹಾಲ್ಗಳಲ್ಲಿ ಮಸ್ಟ್ ಅದು ಸರ್ಕಾರ ಒಂದು ಮಾಡಿಸ್ಬೇಕಂತೇಳಿ ನಮ್ಮ ಒಂದು ಒತ್ತಾಯ.
ಈಗ ಅದು ಆಗ್ತಾ ಇಲ್ಲ ಅಂತೀರಾ?
ಹಾ?
ಈಗ ನೀವು ಮಾಡ್ತಾ ಇಲ್ವಾ ಅದನ್ನ?
ಅವರು ಹಣ ತಗೊಳ್ತಾರಲ್ಲ, ಕ್ಲೀನಿಂಗ್ ಹಣ ತಗೊಳ್ತಾರೆ.